ಸರ್, ಈ ಒಂದು ಬೂಮ್ ಸ್ಪ್ರೇನ ಉಪಯೋಗ ಮಾಡೋದ್ರಿಂದ ರೈತರಿಗೆ ಲೇಬರ್ ಕಾಸ್ಟ್ ಕಡಿಮೆ ಆಗುತ್ತೆ ಸರ್. ಕೇವಲ ಅರ್ಧ ಗಂಟೆಯಲ್ಲಿ ಒಂದು ಎಕರೆ ನಾವು ಹೊಡಿಬೋದು ಸರ್. ಇವಾಗ ಜಸ್ಟ್ ಒಂದು ಪಿ ಟಿ ಒ ಶಾಪ್ನ ಹಾಕ್ಬಿಟ್ರೆ ಬೂಮ್ ಸ್ಪ್ರೇ ಸ್ಟಾರ್ಟ್ ಆಗುತ್ತೆ ಸರ್. ಪ್ರತಿಯೊಂದು ಎಲೆಗಳಿಗೂ ಕವರ್ ಆಗುತ್ತೆ ಸರ್. ಇದರಿಂದ ರೈತರಿಗೆ ಅಧಿಕ ಇಳುವರಿಯನ್ನು ಪಡಿಬೋದು ಸರ್.
ಲೇಬರ್ ಸಿಗ್ತಾ ಇಲ್ರಿ. ಇದಾದ್ರೆ ನಮಗೆ ಮೂವತ್ತರಿಂದ ನಲ್ವತ್ತು ಎಕರೆನೂ ಇಬ್ಬರು ಹೋಗಿ ಹೊಡ್ಕೊಂಡ್ ಬರ್ಬೋದು ಸರ್.
ಇದನ್ನ ತಗೊಂಡೋಗೋದ್ರಿಂದ ಭಾಳ ಅನುಕೂಲ ಐತೆ. ಮನೆಯವರೇ ಇಬ್ಬರು ಹೋದರೆ ಒಂದು ಮೂವತ್ತು ಎಕರೆ ಸ್ಪ್ರೇ ಮಾಡ್ಕೊಬರ್ಬೋದು.
ರೈತರು ಯಾವುದೇ ಟ್ರ್ಯಾಕ್ಟರ್ ತಮ್ಮಲ್ಲಿ ಸರ್, ನಮ್ಮಲ್ಲಿ ವೀಲ್ಸ್ಗಳು ಅವೈಲೇಬಲ್ ಇದ್ದೇ ಇರ್ತವೆ ಸರ್. ಸೊ ಇದ್ರದ್ದು ಲೆಂತ್ ಟೋಟಲ್ ಬಂದು ಇಪ್ಪತ್ನಾಲ್ಕು ಅಡಿ ಇದೆ ಸರ್. ರೈತರು ಪ್ರತಿ ದಿನಕ್ಕೆ ಸರ್ ಕಡಿಮೆ ಅಂದ್ರೆ ಐವತ್ತು ಎಕರೆ ತನಕ ಸ್ಪ್ರೇ ಮಾಡ್ಬೋದು ಸರ್. ಇದು ರೈತರಿಗೆ ಸಣ್ಣ ಟ್ರ್ಯಾಕ್ಟರ್ಗಳಿಗೆ ಬರುವಂಥ ಬೂಮ್ ಸ್ಪ್ರೇಯರ್ ಮತ್ತೆ ವೀಲ್ಗಳನ್ನ ಸಬ್ಸಿಡಿ ಲಭ್ಯವಾಗಲಿದೆ. ನಮಸ್ಕಾರ, ನನ್ನ ಹೆಸರು ಅಜಯ್ ಗೊಂಬೆ ಅಂತ, ಗೊಂಬೆ ಇಂಜಿನಿಯರ್ಸ್ ಮಾಲಕ್ ನಾನು. ಸೊ ನಮ್ಮ ಕಂಪ್ನಿ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಎಂಟರಿಂದ. ಸುಮಾರು ಹದಿನೈದು ವರ್ಷಗಳಿಂದ ನಾವು ರೈತರಿಗೆ ಬೇಕಾದ ಎಕ್ವಿಪ್ಮೆಂಟ್ಗಳನ್ನ ರೆಡಿ ಮಾಡ್ತಾ ಇದ್ದೀವಿ, ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಸೊ ನಾವು ಇತ್ತೀಚೆಗೆ ಸುಮಾರು ಆರು ಎಂಟು ವರ್ಷದಿಂದ ಆ ಬೂಮ್ ಸ್ಪ್ರೇಯನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ ಸರ್. ಈ ಒಂದು ಬೂಮ್ ಸ್ಪ್ರೇಯನ್ನ ಉಪಯೋಗ ಮಾಡೋದ್ರಿಂದ ರೈತರಿಗೆ ಏನೆಲ್ಲ ಅನುಕೂಲ ಆಗುತ್ತೆ ಅಂತ, ಮತ್ತು ಸರ್ವಿಸ್ ಏನು, ವಾರಂಟಿ ಏನು, ಬೆಲೆ ಏನು ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲು ಬಂದು ರೈತರ ರೈತರಿಗೆ ಲೇಬರ್ ಕಾಸ್ಟ್ ಕಡಿಮೆ ಆಗುತ್ತೆ ಸರ್. ಲೇಬರ್ ಫಸ್ಟ್ ಸದ್ಯ ಇವಾಗ ಲೇಬರ್ಗಳೇ ಸಿಗ್ತಾ ಇಲ್ಲ. ಸಪೋಸ್ ಒಂದೇ ಸಿಕ್ಕರು ಸರ್, ಅವರಿಗೆ ಪ್ರೈಸ್ ಕಾಸ್ಟ್ಲಿ ಇರುತ್ತೆ, ಐನೂರು ರೂಪಾಯಿ ಇರುತ್ತೆ, ಐನೂರು ಆರುನೂರು ರೂಪಾಯಿ ಇರುತ್ತೆ. ಸೊ ಅದನ್ನು ರೈ ಲೇಬರ್ ಕಾಸ್ಟ್ನ ನಮ್ಮ ಬೂಮ್ ಸ್ಪ್ರೇಯರು ಸೇವ್ ಮಾಡೋದು ಸರ್. ಒಂದು ಒಂದು ಸುಮಾರು ಒಂದು ಎಕರೆಗೆ ಲೇಬರ್ಲಿಂದ ನೀವು ಸ್ಪ್ರೇ ಮಾಡ್ತೀರ ಅಂತಂದರೆ ಸುಮಾರು ಮೂರು ಮೂರಿಂದ ಮೂರು ತಾಸು ಬೇಕಾಗುತ್ತೆ. ಸೊ ನಮ್ಮ ನಮಗೆ ಈ ಬೂಮ್ ಸ್ಪ್ರೇ ಉಪಯೋಗ ಮಾಡೋದ್ರಿಂದ ಕೇವಲ ಅರ್ಧ ಗಂಟೆಯಲ್ಲಿ ಒಂದು ಎಕರೆ ನಾವು ಹೊಡಿಬೋದು ಸರ್. ಇವಾಗ
ಒಂದು ಬೂಮ್ ಸ್ಪ್ರೇನ ಯಾವ ರೀತಿ ಬಳಸಬೇಕು ಅಂತ ತೋರಿಸ್ಕೊಡ್ತೀರಾ?
ಸರ್ ಬನ್ನಿ ಸರ್, ತೋರಿಸ್ಕೊಡ್ತೀನಿ. ಇದು ಈ ಬೂಮ್ ಸ್ಪ್ರೇ ಭಾಳ ಸಿಂಪಲ್ ಆಗಿದೆ ಸರ್. ಸಿಂಪಲ್, ಜಸ್ಟ್ ಒಂದು ಪಿ ಟಿ ಒ ಶಾಪ್ನ ಹಾಕ್ಬಿಟ್ರೆ ಬೂಮ್ ಸ್ಪ್ರೇ ಸ್ಟಾರ್ಟ್ ಆಗುತ್ತೆ ಸರ್. ನೋಡ್ತಾ ನೋಡ್ತಾ ಇರ್ಬೋದು ಸರ್ ನೀವು ಎಷ್ಟು ಚೆನ್ನಾಗಿದೆ ಬೂಮ್ ಸ್ಪ್ರೇ ಸ್ಪ್ರೇ ಆಗ್ತಾ ಇದೆ ಅಂತ. ಇದರಿಂದ ಪ್ರತಿಯೊಂದು ಎಲೆಗೂ ಸಹಿತ ಕವರ್ ಆಗುತ್ತೆ ಸರ್ ಇದು ಬೂಮ್ ಸ್ಪ್ರೇ. ಇದರಿಂದ ರೈತರಿಗೆ ಅಧಿಕ ಇಳುವರಿಯನ್ನು ಪಡಿಬೋದು ಸರ್.
ನಿಮ್ಮ ಹತ್ರ ಯಾವೆಲ್ಲ ಟೈಪ್ನ ಬೂಮ್ ಸ್ಪ್ರೇಗಳು ಇದೆ ಸರ್?
ಸರ್, ನಮ್ಮ ಹತ್ರ ಸದ್ಯ ಇವಾಗ ಇನ್ನೂರು ಲೀಟರ್ದು ಇದೆ, ಮುನ್ನೂರು ಲೀಟರ್ ಇದೆ ಮತ್ತು ಐನೂರು ಲೀಟರ್ ಇದೆ ಸರ್. ಮತ್ತು ಈ ವರ್ಷ ಇದು ಈ ಹೊಸ ಮಾಡಲ್ನ ರೆಡಿ ಮಾಡಿದ್ದೀವಿ. ಇದು ಬಂದು ಕಾಸ್ಟು ಎಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್. ಇದು ಇದಕ್ಕೆ ನಾವು ಯೂಸ್ ಮಾಡೋದು ಬಂದು ಪಂಪ್ ಬಂದು ಡಯಾಫಾರ್ಮ್ ಪಂಪ್, ಅದು ಅದು ಟರ್ಕಿ ಪ ಬೇಸ್ ಪಂಪ್ ಕಂಪ್ನಿ ಇದೆ. ಸೊ ಮತ್ತು ಈ ಉಳ್ಕಿದ್ದು ಬೇರೆ ಕಂ ಬೇರೆ ಇದು ನೋಡ್ಬೇಕು, ಇನ್ನೂರು ಲೀಟರ್ ಇದೆ, ಐವತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್ ಅದು ಇನ್ನೂರು ಲೀಟರ್ದು. ಮತ್ತು ಮುನ್ನೂರು ಲೀಟರ್ದು ಅರವತ್ತು ಸಾವಿರ ರೂಪಾಯಿ ಆಗುತ್ತೆ. ಐನೂರು ಲೀಟರ್ದು ಅರವತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್ ಪ್ರೈಸ್ ಬಂದು ಅದ್ರದ್ದು. ಸುಮಾರು ಈ ಒಂದು ಬೂಮ್ ಸ್ಪ್ರೇನ ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ರೈತರಿಗೆ ನಾವು ಇದನ್ನು ಕೊಟ್ಟಿದ್ದೀವಿ. ಸೊ ಇದೊಂದು ಅಷ್ಟೇ ಅಲ್ಲ ಸರ್, ಬೂ ಸಾಲಿಡ್ ವೀಲ್ಗಳು ನೋಡಿದ್ರೆ ಸುಮಾರು ಹತ್ತು ಸಾವಿರ ರೈತರಿಗೆ ನಾವು ಸಾಲಿಡ್ ವೀಲ್ನ ಡೆಲಿವರಿ ಮಾಡಿ ಸರ್.
ಸರ್, ಈ ಒಂದು ಬೂಮ್ ಸ್ಪ್ರೇನ ಸರ್ವಿಸು ವ್ಯಾರಂಟಿಯಲ್ಲಿ ಯಾವ ಥರ ಇದೆ ಸರ್?
ಸರ್, ಈ ಒಂದು ಬೂಮ್ ಸ್ಪ್ರೇ ಸರ್ವಿಸ್ ವಾರಂಟಿ ಬಂದ್ಬಿಟ್ಟು ಸರ್, ಪಂಪ್ ನಾವು ಸಿಕ್ಸ್ ಮಂತ್ಸ್ ವಾರಂಟಿ ಕೊಡ್ತಾ ಇದ್ದೀವಿ ಸರ್. ಮತ್ತು ಸರ್ವಿಸ್ ಬಂದು ನಾವು ಏನೇ ಆದರೂ ಸರ್, ಸಪೋಸ್ ನಾಸಲಿಂದ ಕೆಟ್ಟಿದೆ ಅಂದರೆ piece to piece service pay change ಮಾಡಿಕೊಡ್ತೀವಿ ಸರ್ ನಾಸಲ್ಗಳನ್ನ.
ಸರ್, ಈ ಒಂದು ಬೂಮ್ ಸ್ಪ್ರೇನ ತಗೋಬೇಕು ಅಂತಂದರೆ ಏನಾದ್ರು ಸಬ್ಸಿಡಿ ಏನಾದ್ರು ಸಿಗುತ್ತಾ?
ಹಾಂ ಸರ್, ಖಂಡಿತ ಸಬ್ಸಿಡಿ ಸದ್ಯದ್ರಲ್ಲಿ ಆಗೋದಿಲ್ಲ ಸರ್. ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರದು ಸರ್ ಗೌರ್ಮೆಂಟು ಸರ್ ಇನ್ನೊಂದು ಈ ಮಂತ್ ಎಂಡದಿಂದ ಸ್ಟಾರ್ಟ್ ಮಾಡೋದಿದೆ ಸರ್. ಅದೊಂದು ಒಂದು ಸಬ್ಸಿಡಿ ಆದರೆ ರೈತರಿಗೆ ಸಣ್ಣ ಟ್ರ್ಯಾಕ್ಟರ್ಗಳಿಗೆ ಬರುವಂಥ ಇನ್ನೂರು ಲೀಟರ್ದು ಬೂಮ್ ಸ್ಪ್ರೇಯರ್ ಮತ್ತು ವೀಲ್ಗಳನ್ನ ಸಬ್ಸಿಡಿ ಲಭ್ಯವಾಗಲಿದೆ.
ಸರ್, ಈ ಬೂಮ್ ಸ್ಪ್ರೇ ಯೂಸ್ ಮಾಡಿದ್ಮೇಲೆ ಸೊ ನಿಮಗೆ ಏನೆಲ್ಲ ಯೂಸ್ ಆಗ್ತಾ ಇದೆ ಸರ್?
ಹಾಂ ಸರ್. ಅಂದರೆ ಈಗ ಮೇನ್ ಆಗಿರೋದು ನಮಗೆ ಲೇಬರ್ ಕಾಸ್ಟ್, ಲೇಬರ್ ಸಿಗ್ತಾ ಇಲ್ರಿ. ಈಗ ನಾವು ಒಂದು ಹೊಲಕ್ಕೆ ಹೋಗ್ಬೇಕಂದ್ರೆ ನಾಲ್ಕು ಎಕರೆ ಹೋ ಎಣ್ಣೆ ಹೊಡ್ಯಕ್ಕೆ ಹೋಗ್ಬೇಕಂದ್ರೆ ಮೂರಿಂದ ನಾಲ್ಕು ಜನ ಬೇಕು ಸರ್. ಈಗ ಲೇಬರ್ ಒಬ್ರು ಯಾರ ಕೈ ಕೊಟ್ರಂದ್ರೆ ಭಾಳ ನಿಂತು ಬಿಡ್ತಾವ್ರಿ. ಇದಾದ್ರೆ ನಮಗೆ ಮೂವತ್ತರಿಂದ ನಲ್ವತ್ತು ಎಕರೆನೂ ಇಬ್ಬರು ಹೋಗಿ ಹೊಡ್ಕೊಂಡ್ ಬರ್ಬೋದು ಸರ್. ಆಮೇಲೆ ಸ್ಪ್ರೇರು ಜಾಸ್ತಿ ಬೀಳ್ತದೆ ರೀ. ಆಮೇಲೆ ಬೆಳೆಗಳಿಗೆ ಅನುಕೂಲ ಆಗುತ್ತೆ ರೀ, ಜಾಸ್ತಿ ಬರ್ತದೆ ಸರ್.
ಇಳುವರಿ ಎಲ್ಲ ಜಾಸ್ತಿ ಬರ್ತಾ ಇದೆಯಾ ಹೆಂಗೆ?
ಆಮೇಲೆ ಸ್ಪ್ರೇ ಎಲ್ಲ ಒಂದೇ ರೀತಿಯಾಗಿ ಸಮನಾಗಿ ಇದು ಆಗುತ್ತೆ ರೀ.
ಹರೀಶ್ ಕುಮಾರ್ ಅಂತೇಳಿ, ನಾವು ಚಿತ್ರದುರ್ಗ ತಾಲೂಕು ಹುಲ್ಯಾಳ್ ಗ್ರಾಮ ನಮ್ಮದು.
ಇದನ್ನ ಭೂಮಿ ಸ್ಪ್ರೇ ತಗೊಂಡು ಹೋಗೋಣ ಅಂತ ಬಂದಿದ್ವಿ. ನಿನ್ನೆ ಖರೀದಿ ಮಾಡಿದ್ವಿ ಒಂದೆರಡು ಗಾಲಿ ಸಟ್ಟು ಮತ್ತು ಭೂಮಿ ಸ್ಪ್ರೇ ತಗೊಂಡು ಹೋಗ್ಬೇಕಂತ ಬಂದಿದ್ವಿ. ಇವತ್ತಿನ ಕಾಲದಾಗೆ ಲೇಬರ್ಸ್ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಯಾಕೆಂದರೆ ಆರುನೂರು ಏಳ್ನೂರು ರೂಪಾಯಿ ದುಡ್ಡು ದುಡ್ಡು ಕೇಳ್ತಾರೆ. ಆ ದುಡ್ಡು ತಕ್ಕಂತ ಕೆಲಸ ಮಾಡಲ್ಲ. ಇದನ್ನ ತಗೊಂಡೋಗೋದ್ರಿಂದ ಭಾಳ ಅನುಕೂಲ ಐತಿ. ಒಂದಿನಕ್ಕೆ ಏನಿಲ್ಲ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಎಕರೆ ಸ್ಪ್ರೇ ಮಾಡ್ಕೊಬರ್ಬೋದು. ಮನೆಯವರೇ ಇಬ್ಬರು ಹೋದರೆ ಒಂದು ಮೂವತ್ತು ಎಕರೆ ಸ್ಪ್ರೇ ಮಾಡ್ಕೊಬರ್ಬೋದು. ಎಲ್ಲರೂ ತಗೊಂಡು ಹೋಗೋದು ಉತ್ತಮ ಅಂತ ನಮ್ಮ ಅನಿಸಿಕೆ.
ಇದು ನೋಡ್ತಾ ಇರ್ಬೋದು ನಿಮಗೆ ಹೈ ಅಟ್ಯಾಚ್ಮೆಂಟ್ ಅಲ್ಲೇ ವೀಲ್ನ ಅಟ್ಯಾಚ್ಮೆಂಟ್ ಮಾಡಿದ್ದೀವಿ. ಇದು ಇನ್ನೂರು ಲೀಟರ್ ಟ್ಯಾಂಕ್ ಸರ್ ಇದು ಸ್ಪ್ರೇಯರ್ ಇದು. ಸೊ ಇದ್ರದ್ದು ಲೆಂತ್ ಟೋಟಲ್ ಬಂದು ಇಪ್ಪತ್ನಾಲ್ಕು ಅಡಿ ಇದೆ ಸರ್. ಇದು ಇಪ್ಪತ್ನಾಲ್ಕು ಅಡಿ ಇದೆ. ನಾವು ಇದಕ್ಕೆ ಯೂಸ್ ಮಾಡಿರೋದು ಎಲ್ಲ ಬಂದು ಆಸ್ಪಿ ಕಂಪ್ನಿ ನಾಸಲ್ಸ್ಗಳನ್ನ ಯೂಸ್ ಮಾಡಿದ್ದೀವಿ. ಸೊ ನೋಡ್ತಾ ಇರೋದು ಇಪ್ಪತ್ನಾಲ್ಕು ಅಡಿ ಇದೆ ಸರ್. ಸೊ ರೈತರು ಪ್ರತಿ ದಿನಕ್ಕೆ ಸರ್ ಒಂದೇ ದಿವಸಕ್ಕೆ ಕಡಿಮೆ ಅಂದರೆ ಐವತ್ತು ಎಕರೆ ತನಕ ಸ್ಪ್ರೇ ಮಾಡ್ಬೋದು ಸರ್ ಇದು. ಸರ್ ನೀವು ನೋಡ್ತಾ ಇರ್ಬೋದು ನೀವು ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ ಇಲ್ಲಿ. ಇನ್ನೂರು ಲೀಟರ್ ಟ್ಯಾಂಕ್ ಇದು ಬೂಮ್ ಸ್ಪ್ರೇ ಇದು ಸರ್. ಇದು ನಮ್ಮದೇ ಓನ್ ಮಾಲ್ಡ್ ಮೋಲ್ಡ್ ಸರ್ ಇದು ಇನ್ನೂರು ಲೀಟರ್ದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತ. ಇದ್ರ ಕ್ವಾಲಿಟಿನೂ ಅಷ್ಟೇ ಅದೇ ರೀತಿ ಚೆನ್ನಾಗಿದೆ ಸರ್. ಇದು ಕ್ವಾಲಿಟಿ ಭಾಳ ಹೆವಿ ಇದೆ ಇದು. ನಾವು ಮತ್ತೆ ಇದಕ್ಕೆ ಯೂಸ್ ಮಾಡೋದು ಪೈಪ್ಗಳೆಲ್ಲ ಬಂದು ಟಾಟಾ ಕಂಪ್ನಿ ಸ್ಟೀಲ್ಗಳನ್ನ ಯೂಸ್ ಮಾಡಿದ್ದೀವಿ. ಸೊ ಮತ್ತು ನಾವು ಇದಕ್ಕೆ ಯೂಸ್ ಮಾಡಿರೋದು ಎಚ್ ಡಿ ಪಿ ಬಂದು ಆಸ್ಪಿ company H D P use ಮಾಡ್ತೇವೆ ನಾವು. ನೋಡ್ತಾ ಇರ್ಬೋದು ಇಲ್ಲಿ ನಾವು ಫಿಫ್ಟಿ ಲೀಟ್ರದ್ದು ಪರ್ ಮಿನಿಟದ್ದು ಎಚ್ ಡಿ ಪಿ ಯೂಸ್ ಮಾಡ್ತೀವಿ ಮತ್ತು ಫೈವ್ ಎಚ್ ಪಿದು. ಸೊ ಬೇರೆ ನೋಡಿದರೆ ಬೇರೆ ಕಂಪ್ನಿಗಳು ನೋಡಿದ್ರೆ ನೀವು ತರ್ಟಿ ತರ್ಟಿ ಲೀಟರ್ ಹಾಕ್ತಾರೆ ಮತ್ತು ಬೇರೆ ಕಂಪ್ನಿ ಹಾಕ್ತಾರೆ. ಬಟ್ ನಾವು ಹಾಕ್ತಾ ಇರೋದು ಆಸ್ಪಿ ಕಂಪ್ನಿದೇ ಹಾಕ್ತಾ ಇದ್ದೇವೆ. ಸೊ ಇದ್ರ ಜೊತೆಗೆ ನಾವು ಕೊಡ್ತಾ ಇರೋದು ಆಸ್ಪಿ ನಾಸಲ್ಸೇ ಬರ್ತವೆ ಇದಕ್ಕೆಲ್ಲ ಸರ್. ಇದನ್ನು ನೋಡ್ತಾ ಇರ್ಬೋದು ಇನ್ನೂರು ಲೀಟರ್ದು ಬೋನ್ ಸ್ಪ್ರೇ ಇದು. ಇದು ಹೊಸ ಮಾಡಲು, ಈ ವರ್ಷದ್ದು ಇದು ಹೊಸ ಮಾಡಲು. ಸೊ ನಾವು ಇದಕ್ಕೆ ಯೂಸ್ ಮಾಡಿರೋ ಪಂಪ್ ಒಂದು ಡಯಾಫಾರ್ಮ್ ಪಂಪ್ ಸರ್. ಇದು ಟರ್ಕಿ ಬೇಸ್ ಡಯಾಫಾರ್ಮ್ ಪಂಪ್ ಇದೆ. ಸೊ ಈ ಪಂಪಿಗೆ ಮತ್ತು ಎಚ್ ಡಿ ಪಂಪಿಗೆ ಕಂಪೇರ್ ಮಾಡಿದರೆ ಇದು ಒಳ್ಳೆ ಕ್ವಾಲಿಟಿ ಇದೆ ಸರ್. ಇದರ ಕಿರಿಕಿರಿ ಏನು ಬರಲ್ಲ, ರೈತರಿಗೆ ಪದೇ ಪದೇ ರಿಪೇರಿ ಮಾಡಿಸೋದಲ್ಲಿ ಯಾವುದೇ ರೀತಿ ಯಾವುದೇ ತೊಂದರೆ ಬರಲ್ಲ ಇದು ಸರ್. ಇಲ್ಲಿ ನೋಡ್ತಿರ್ಬೋದು ಸಾಲಿಡ್ ವೀಲ್ಗಳು ನೋಡ್ತಿರ್ಬೋದು ನೀವು ಸರ್. ಸಾಲಿಡ್ ವೀಲ್ಗಳನ್ನ ಇಡೀ ಇಂಡಿಯಾಕ್ಕೆ ಫಸ್ಟ್ ರೈತರಿಗೆ ಕೊಟ್ಟಿದ್ದು ನಾವೇ ಸರ್. ಎರಡು ಸಾವಿರ ಇಪ್ಪತ್ತರಲ್ಲಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಫಸ್ಟು ರೈತರಿಗೆ ಕೊಟ್ಟಿದ್ದೆ ನಮ್ಮ ಕಂಪ್ನಿ ಸರ್. ಸೊ ಇದರಲ್ಲಿ ಈ ಟ್ರ್ಯಾಕ್ಟರ್ಗಳಿಂದ ಸಣ್ಣ ಟ್ರ್ಯಾಕ್ಟರ್ಗಳಿಗೆ ಈ ಸಾಲಿಡ್ಗಳನ್ನ ಯೂಸ್ ಮಾಡೋದ್ರಿಂದ ರೈತರು ಎಡಿ ಹೊಡೆಯೋದಕ್ಕಾಗಲಿ ಮತ್ತು ಬೂಮ್ ಸ್ಪ್ರೇ ಮಾಡೋದಕ್ಕಾಗಲಿ ಇವು ಭತ್ತ ಸೊ ಯೂಸ್ ಆಗ್ತವೆ ಸರ್. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ನಮ್ಮಲ್ಲಿ ಸ್ಟಾಕ್ ಎಷ್ಟಿದೆ, ಸಾಲಿಡ್ ವೀಲ್ ಮತ್ತು ಟೂ ವೀಲ್ ಎಷ್ಟು ಸ್ಟಾಕ್ ಇದೆ ನೋಡ್ಬೋದು ಸರ್. ರೈತರು ಯಾವುದೇ ಟ್ರ್ಯಾಕ್ಟರ್ ತಮ್ಮಲ್ಲಿ ಸರ್ ಹದಿನೈದು ಎಚ್ ಪಿ ನಲವತ್ತು ಯಾವುದೇ ಟ್ರ್ಯಾಕ್ಟರ್ ತಗೊಂಬಂದ್ರೆ ಸರ್ ನಮ್ಮಲ್ಲಿ ವೀಲ್ಸ್ಗಳು ಅವೈಲೇಬಲ್ ಇದ್ದೇ ಇರ್ತವೆ ಸರ್. ಸರ್ ಇದು ನೋಡ್ತಾ ಇರ್ಬೋದು ಎಕ್ಸೆಲ್ ಇದು ಹೈ ಅಟ್ಯಾಚ್ಮೆಂಟ್ ಎಕ್ಸೆಲ್ ಬರುತ್ತೆ ಸರ್ ಇದು. ಸೊ ಇದನ್ನು ಇನ್ನೋವೇಷನ್ ಮಾಡಿದ್ದು ನಾವೇ ಸರ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದನ್ನು ಇನೋವೇಷನ್ ಮಾಡಿದ್ವಿ. ಸೊ ಇದಕ್ಕಿಂತ ಮುಂಚೆ ಇದು ಇದು ರೋಟ್ರಲ್ಲಿ ಯೂಸ್ ಆಗ್ತದೆ ಸರ್. ಈ ಇದನ್ನು ಡಿಸೈನ ನಾವು ಪಂಜಾಬಲ್ಲಿ ಕೊಟ್ಟು ಇದನ್ನು ಮಾಡ್ತೀವಿ ಸರ್. ಬಟ್ ಇವಾಗ ಇದನ್ನು ಎಲ್ಲ ಫ್ಯಾಕ್ಟ್ರಿಗಳು ಇದನ್ನೇ ಯೂಸ್ ಮಾಡ್ತಾರೆ, ನಾವು ಕೊಟ್ಟಿರೋ ಮೋಲ್ಡ್ ಡಿಸೈನನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಈ ಅಟ್ಯಾಚ್ಮೆಂಟ್ ಹಾಕೋದ್ರಿಂದ ರೈತ ತಮ್ಮ ಬೇಕಾದ ಸಾಲುಗಳಿಗೆ ಹದಿನೆಂಟಿನ ಸಾಲಲ್ಲಿ ನಲವತ್ತೆರಡು ಸಾಲ ಯಾವ ಸಾಲಿಗೆ ಹಾಕ್ತಾರಲ್ಲ ಆ ಸಾಲಿಗೆ ವೀಲ್ಗಳನ್ನ ಅಡ್ಜಸ್ಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಸರ್ ಇದು. ಸರ್ ಇಲ್ಲಿ ನೋಡ್ತಾ ಇರೋದು ಟು ಎಂಟುನೂರು ಲೀಟರ್ದ ಮ್ಯಾನುಫ್ಯಾಕ್ಚರ್ ಪ್ಲಾಂಟ್ ಅಂದಿದೆ ಅಲ್ಲ, ಇದರಲ್ಲಿ ಎಷ್ಟು ಸ್ಟಾಕ್ ಇದೆ ಅಂತ ನೋಡ್ಬೋದು ಸರ್. ಇದು ಪ್ರತಿ ಇದು ವರ್ಷದ ಕೆಪಾಸಿಟಿ ಬಂದು ಸರ್ ಎರಡು ಎರಡು ಸಾವಿರ ಕೆಪಾಸಿಟಿ ಇದೆ ಇದು ಟೋಟಲ್ ಮ್ಯಾನುಫ್ಯಾಕ್ಚರ್ ಪ್ಲಾಂಟ್ ಬಂದು ಸರ್ ಇದು. ಇಲ್ಲಿ ನೋಡ್ಬೋದು ಎಷ್ಟು ಸ್ಟಾಕ್ ಇದೆ ನೋಡ್ಬೋದು ನೀವು, ರಾಶಿ ರಾಶಿ ಇದೆ ಸರ್ ಸ್ಟಾಕ್ ಸರ್ ಇಲ್ಲೆಲ್ಲ. ಸೊ ರೈತರಿಗೆ ಕೇಳಿದ ತಕ್ಷಣ ಕೊಡೋ ಪ್ಲಾನಲ್ಲಿ ನಾವಿದೆ ಸರ್ ಇವಾಗ. The workers team sir ಇದು. ಇವರೇ ಇವರೇ ಎಲ್ಲ ಸರ್ ಮಾಡೋದು, ಇದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಮತ್ತು ಇದ್ರಲ್ಲಿ ಪೇಂಟಿಂಗ್ ಡಿಪಾರ್ಟ್ಮೆಂಟ್ ಬೇರೆ ಇದೆ, ವೆಲ್ಡಿಂಗ್ ಡಿಪಾರ್ಟ್ಮೆಂಟ್ ಬೇರೆ ಇದೆ. ಸೊ ಮತ್ತು ಇದ್ರ ಫಿಟ್ಟಿಂಗ್ ಡಿಪಾರ್ಟ್ಮೆಂಟ್ ಬೇರೆ ಇದೆ ಸರ್. ಸಪೋಸ್ ಇದ್ರ ಏನೋ ಮುಂದೆ ಇರೋ ಸರ್ವಿಸ್ ಎಲ್ಲ ಇವರೇ ಮಾಡ್ಕೊಡ್ತಾರೆ ಸರ್, ಚೆನ್ನಾಗಿ ಮಾಡ್ಕೊಡ್ತಾರೆ.
ಸರ್ ಕೊನೆಯದಾಗಿ ಈ ಒಂದು ಬೂಮ್ ಸ್ಪ್ರೇನ ಖರೀದಿ ಮಾಡಬೇಕು ಅಂದರೆ ಯಾವ ಥರ ಸರ್?
ಸೊ ಸ್ಕ್ರೀ ಸ್ಕ್ರೀನಲ್ಲಿ ಬರ್ತಿರೋ ನಂಬರನ್ನು ಡೈಲ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ ನಮ್ಮನ್ನು. ಒಂದು ವೇಳೆ ನೀವು ಡೈರೆಕ್ಟಾಗಿ ನೇರವಾಗಿ ಬಂದು ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ತೀರ ಅಂದರೆ ಸರ್, ನಮ್ಮ ಫ್ಯಾಕ್ಟ್ರಿ ಇರೋದು ಗದಗ ಡಿಸ್ಟಿಕ್ ನರಗುಂದ ತಾಲೂಕಲ್ಲಿ ಸರ್. ನರಗುಂದಕ್ಕೆ ಬಂದು ನೀವು ಸೋಮಾಪುರ ಓಣಿಯಲ್ಲಿ ಬಂದರೆ ನಮ್ಮ ಫ್ಯಾಕ್ಟ್ರಿ ಇದೆ ಸರ್. ಅಲ್ಲಿ ಅಲ್ಲಿ ಬಂದು ನೀವು ನೇರವಾಗಿ ನಮ್ಮ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡ್ಬೋದು ಸರ್ ನೀವು.